Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ಇವಾಗ ಸ್ವಲ್ಪ ಸ್ವಲ್ಪ ಹುಷಾರಾಗ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನಗೆ ನಿನ್ನೆ ಮನೆಯಿಂದ ಸ್ವಲ್ಪ ಫೀವರ್ ಜಾಸ್ತಿನೇ ಇತ್ತು. ಇವಾಗಲೂ ಕೂಡ ಜಸ್ಟ್ ಈ ಟೈಮಲ್ಲಿ ನನಗೆ ಜ್ವರ ಇದ್ದಿದ್ದೇ ಇದೆ. ನನಗೆ ಕೆಳಗಡೆ ಕಾಲಿಟ್ಟರು ಕೂಡ ಒಂದು ಸಖತ್ತು ಕಾಲು ಥಂಡಿ ಕೊರಿತಾ ಇತ್ತು. ನೆಲಕ್ಕೆ ನಾನು ಕಾಲು ಊರೋ ಥರನೇ ಇರಲಿಲ್ಲ. ತುಂಬ ಚಳಿ ಆಗ್ತಿತ್ತು, ವಿಪರೀತ ಚಳಿ, ಜ್ವರ, ಜೊತೆಗೆ ನೆಗಡಿ, ತಲೆನೋವೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಇಲ್ಲೇ ನಾನು ಡೋಲೋ 650 ಮಾತ್ರೆ ತೊಗೊಂಡು ನುಂಗಿದೆ. ಒಂದು 2-3 ಟೈಮ್ ನುಂಗಿದ್ದೀನಿ, ಸ್ವಲ್ಪ ಸ್ವಲ್ಪ ವಾಸಿಯಾಗಿದೆ. ಸ್ವಲ್ಪ ತಣ್ಣೀರು ಮುಟ್ಟೋಕ್ಕೆ ನನ್ನ ಕೈಲೇ ಆಗ್ತಾಯಿಲ್ಲ. ತಣ್ಣೀರು ಮುಟ್ಟಿದ್ರೆ ವಿಪರೀತ ಚಳಿ, ನಂಗೆ ಚಳಿ ಬಂದರೆ ತಡ್ಕೊಳಕ್ಕಾಗಲ್ಲ. ದಪ್ಪ ಬೆಡ್ಶೀಟ್ ಇರಬೇಕು ಅಥವಾ ಸ್ವೆಟ್ರ್ ಇರಬೇಕು, ಕಿವಿ ತುಂಬ ನಾನು ಫುಲ್ಲು ಕವರ್ ಆಗಿರಬೇಕು. ಹೇಳ್ಬೇಕು ಅಂದರೆ ನನಗೆ 2 ಮಕ್ಕಳಾಗಿ ದೊಡ್ಡವಿರ್ಬೋದು, ಬಟ್ಟು ಕಾಲಿಗೆ ಸ್ಯಾಕ್ಸ್ ಹಾಕ್ಕೊಂಡು ಇರಬೇಕು ಅನ್ನೋಷ್ಟು ಚಳಿ ಆಗ್ತಿದೆ. ಮೋಸ್ಟ್ಲಿ ನನಗೆ ಗೊತ್ತಿಲ್ಲ ಏನಕ್ಕಿರ್ಬೋದು ಅಂತ ಅಂದರೆ, ಇದಿರ್ಬೋದು ಅಂತ ನಾನು ಒಂದು ಗೆಸ್ಸು. ಏನು ಅಂತಂದರೆ, ನಾನು ಬಾಣತನ ಮಾಡ್ಕೊಳುವಾಗ ನಾನು ಸರಿಗೆ ಬಾಣತನ ನಾನು ಮಾಡಿಸ್ಕೊಂಡಿಲ್ಲ. ಹೆಂಗೆ ಅಂತಂದರೆ, ನಾನು ಅವಾಗ ತುಂಬ ನೆಗ್ಲೆಕ್ಟ್ ಮಾಡ್ತಿದ್ದೆ. ತಲೆಗೆ ಮಫ್ಲರ್ ಕಟ್ಟುತ್ತಾ ಇರಲಿಲ್ಲ, ಕಾಲಿಗೆ ಸ್ಯಾಕ್ಸ್ ಹಾಕ್ತಾ ಇರಲಿಲ್ಲ. ಕೆಲವೊಂದು ಟೈಮು ನೀರನ್ನ ತಣ್ಣೀರನ್ನ 2 ತಿಂಗಳು 1.5 ತಿಂಗಳು ಈ ರೇಂಜಲ್ಲೇ ನಾನು ತಣ್ಣೀರು ಮುಟ್ಬಿಟ್ಟೆ. ಹಂಗಾಗ್ಬಿಟ್ಟು ನನಗೆ ಈಗ ಒಂದು 30+ ಆದ ನಂತರ ನನಗೆ ಸ್ವಲ್ಪ ಈ ಚಳಿ ಅನ್ನೋದು ತುಂಬ ಕಾಡುತ್ತೆ. ಆಮೇಲೆ ಮತ್ತು ಜ್ವರ, ಚಳಿ ಇಂಥದ್ದೇನು ಬಂದೇ ಇಲ್ಲ. ಸುಮಾರು ಒಂದು 20 ವರ್ಷದವರೆಗೂ ನನಗೆ ಜ್ವರ ಅನ್ನೋದೇ ಕಂಡಿಲ್ಲ. ಹುಟ್ಟಿದಾಗಿಂದನೂ ಹೇಳಬೇಕು ಅಂದರೆ ನನಗೆ ಜ್ವರ ಅನ್ನೋದೇ ಕಂಡಿಲ್ಲ. ಇತ್ತೀಚಿನ ದಿನಗಳಲ್ಲಿ 1 ವರ್ಷ 2 ವರ್ಷ ಆದ ನಂತರ ಬ್ಯಾಕ್, 1 ವರ್ಷ 2 ವರ್ಷ ಬ್ಯಾಕು ನನಗೆ ಜ್ವರಗಳು ಕಾಣಿಸ್ಕೊಂಡಿರೋದು ಅಷ್ಟೇ ಬಿಟ್ಟರೆ ನನಗೆ ಜ್ವರ ಅನ್ನೋದೇ ಹೇಳಬೇಕು ಅಂದರೆ ಬಂದಿರಲಿಲ್ಲ. ಈ ಬಾಣತನ ಸರಿಯಾಗಿಲ್ಲ ಅಂತಂದರೆ ಮಾತ್ರ ಅರ್ಧ ವಯಸ್ಸಾಗೋಕ್ಕಿಂತ ಮುಂಚೆನೇ ಜ್ವರ ಅನ್ನೋದು ಅಥವಾ ಚಳಿ ಅನ್ನೋದು ಈ ಥರದ್ದೆಲ್ಲ ಕಾಡುತ್ತೆ. ಅದು ಬಂದರೆ ಮಾತ್ರ ಕಂಟ್ರೋಲ್ ಆಗಲ್ಲ ಅನಿಸುತ್ತೆ. ಆವಾಗ ನಾವು ದೊಡ್ಡವ್ರಿಗೆ ಕೇಳಿದ ಮಾತು, ದೊಡ್ಡವ್ರು ಹೇಳಿದ ಮಾತನ್ನ ನಾವು ನೀಟಾಗಿ ಫಾಲೋ ಮಾಡಬೇಕಾಗುತ್ತೆ. ತಣ್ಣೀರು ಮುಟ್ಟೋದೇ ಆಗಲಿ, 5 ತಿಂಗಳು ಅಥವಾ 1 ವರ್ಷದವರೆಗೂ ತಣ್ಣೀರು ಮುಟ್ಟಬಾರ್ದು, ತಣ್ಣೀರು ಕುಡಿಬಾರ್ದು, ಬಿಸಿನೀರೇ ಕುಡಿಬೇಕು, ತಲೆಗೆಲ್ಲ ಮಫ್ಲರ್ ಕಟ್ಟಬೇಕು, ಯಾವ್ಯಾವ ಥರ ಫುಡ್ ಹೇಳ್ತಾರೆ ಆ ಥರ ಫುಡ್ಗಳನ್ನ ನಾವು ತಿನ್ನಬೇಕು ಅನ್ನೋದು ನನಗೆ ಈಗ ಗೊತ್ತಾಗ್ತಾ ಇದೆ. ನಾವು ಯಾವಾಗ ಏನೂ ಆಗೋದಿಲ್ಲ ಅನ್ನೋ ಒಂದು ಹುಮ್ಮಸ್ಸಲ್ಲಿರ್ತೀವಿ, ಬಿಸಿ ರಕ್ತ ಆ ಥರ ಅನಿಸುತ್ತೆ ನಮಗೆ. ಆದರೆ ನಮಗೆ 30+ ಆದ ನಂತರ ನಮಗೆ ಇದ್ರದ್ದು ಲಕ್ಷಣಗಳೆಲ್ಲ ಕಾಣ್ತಾ ಹೋಗುತ್ತೆ. ಕಾಲು ಇವಾಗ ನನಗೆ ಆವಾಗ ಸ್ವಲ್ಪ ಕಾಲು ಸಾಕ್ಸ್ ಹಾಕ್ಕೊಂಡು ಅಥವಾ ನಾನು ಸ್ವಲ್ಪ ಸ್ವಲ್ಪ ನಾನು ಕೇರ್ ಮಾಡ್ಕೊಂಡಿದ್ದರೆ, ನಮ್ಮಮ್ಮ ದೊಡ್ಡವರು ಹೇಳೋ ಅಂಥ ಮಾತನ್ನು ನಾನು ತಲೆಗೆ ಹಾಕ್ಕೊಂಡಿದ್ದಿದ್ರೆ ಇವತ್ತು ನನಗೆ ಇಷ್ಟೊಂದು ನನಗೆ ನೋವು ಆಗ್ತಾ ಇರಲಿಲ್ಲ. ಕೆಳಗಡೆ ಕಾಲಿಡೋಕ್ಕೂ ಕೂಡ ಅಷ್ಟು ನನಗೆ ತುಂಬ ಹಿಂಸೆ ಆಗ್ತಾಯಿತ್ತು, ಅಷ್ಟು ಚಳಿ ಆಗ್ತಿತ್ತು. ಚಳಿ ಬಂದರೆ ತಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಸುಮಾರು 7 ಗಂಟೆ ಆಗಿತ್ತು, ಇನ್ನೂ ಮಲ್ಕೊಂಡೇ ಇದ್ದೆ ನಾನು. ನನ್ನ ಮಗಳು ಪಾಪ ಬಾಗಿಲು ತೊಳೆದು ಕಸ ಗುಡಿಸಿ, ಬಾಗಿಲು ತೊಳೆದು, ಬಟ್ಟೆ ಇಟ್ಟು, ಹೂವು ಇಟ್ಟು, ರಂಗೋಲಿ ಇಟ್ಟು ಎಲ್ಲ ಮಾಡ್ತು ಪಾಪ. ಅದೇ ಎಲ್ಲ ಜವಾಬ್ದಾರಿ ತಗೊಂಡು ಎಲ್ಲ ಕೆಲಸ ಮಾಡಿದ್ದಾಳೆ. ನನಗೆ ತುಂಬ ಸುಸ್ತಾಗ್ತಿತ್ತು. ಅಂದರೆ ಒಂದು ದಿನ ಎರಡು ದಿನ ಅಷ್ಟೇ ನನಗೆ ಸಖತ್ತು ಜ್ವರ ಬಂದಿದ್ದು. ವಿಪರೀತ ನನಗೆ ತಡ್ಕೊಳ್ಳೋಕ್ಕೆ ಆಗದೇ ಇರೋಷ್ಟು ನನಗೆ ವಿಪರೀತ ಸುಸ್ತು. ಅಂದರೆ ನನಗೆ ತಲೆ ತಿರುಗಿ ಬೀಳ್ತಾಯಿದ್ದೀನಿ, ನಿಂತ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಯಾಕಷ್ಟು ಹಂಗಾಯಿತೋ ನನಗೂ ಗೊತ್ತಿಲ್ಲ. ಮೋಸ್ಟ್ಲಿ ನನಗೆ ಈಗ ಸುಮಾರು ಒಂದು ವರ್ಷದಿಂದನೂ ನನಗೆ ಸ್ವಲ್ಪ ಬ್ಲೀಡಿಂಗ್ ಜಾಸ್ತಿ ಆಗ್ತಿತ್ತು ಮಂತ್ಲಿ ಪ್ರಾಬ್ಲಮಲ್ಲಿ. ಹಂಗಾಗ್ಬಿಟ್ಟು ಅದು ಮೈಯಾಗ ಸ್ವಲ್ಪ ವಿಪರೀತ ರಕ್ತನೂ ಹೋಗಿತ್ತು. ರಕ್ತ ನನ್ನ ಮೈಯಲ್ಲಿ ಇರಲಿಲ್ಲ. ಇಂಥದ್ದೇನಾದರೂ ಬಂತು ಅಂದರೆ ತಡ್ಕೊಳ್ಳೋ ಶಕ್ತಿ ಇನ್ನೂ ಇರೋದೇ ಇಲ್ಲ. ನಾರ್ಮಲಾಗಿರೋರ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ಅದರಲ್ಲಿ ನನಗೆ ಸ್ವಲ್ಪ ಮೈಯಲ್ಲಿ ತುಂಬ ಬ್ಲೀಡಿಂಗ್ ಆಗಿದ್ದರಿಂದ ಅದು ಇನ್ನಿರ್ವಾರ ನನಗೆ ತಡ್ಕೊಳ್ಳೋ ಶಕ್ತಿ ಹೊರಟೋಯ್ತು ಅನಿಸುತ್ತೆ. ಹಂಗಾಗ್ಬಿಟ್ಟು ನನಗೆ ಆಗೋದೇ ಇಲ್ಲ ಅನ್ನೋ ಥರ ನಾನು ಮಲ್ಕೊಂಬಿಟ್ಟೆ. ನನ್ನ ಮಗಳೇ ಪಾಪ ತಿಂಡಿ ಮಾಡಿ, ಪಲಾವ್ ಮಾಡಿ, ನಾನು ಮಾಡುವಾಗ ತಿಂಡಿ ಮಾಡುವಾಗೆಲ್ಲ ನನ್ನ ಮಗಳು ಕ್ಯಾಪ್ಚರ್ ಮಾಡ್ತಾ ಇರುತ್ತಲ್ಲ ವೀಡಿಯೋ ಮೊಬೈಲಲ್ಲಿ, ಅದೆಲ್ಲ ನೋಡ್ಕೊಂಡು ಅದೇ ಥರ ಮಾಡಿದ್ದಾಳೆ ನನ್ನ ಮಗಳು. ತಿಂಡಿ ಚೆನ್ನಾಗಿ ಮಾಡಿಕೊಟ್ಲು. ಮತ್ತು ನಿಂಬೆಹಣ್ಣಿನ ಜ್ಯೂಸ್ ಮಾಡಿಕೊಟ್ಲು. ಇದಕ್ಕಿಂತ ಮುಂಚೆ ನಾನು ತಿಂಡಿ ತಿನ್ನೋದಕ್ಕಿಂತ ಮುಂಚೆ ನಾನು ನಿಂಬೆಹಣ್ಣಿನ ಜ್ಯೂಸ್ ಕುಡಿದೆ. ಅದು ಕುಡಿದ ತಕ್ಷಣ ನನಗೆ ಸ್ವಲ್ಪ ಒಂದು 10-15% ನಾನು ಸ್ವಲ್ಪ ಚೇತರಿಕೆ ಕಾಣ್ತು ನನಗೆ. ಏನು ಅಂತಂದರೆ ಸ್ವಲ್ಪ ಸುಸ್ತು ಅನ್ನೋದು ಸ್ವಲ್ಪ ಅವಾಯ್ಡ್ ಆಯಿತು. ಆಮೇಲೆ ಆಮೇಲೆ ಹಂತ ಹಂತವಾಗಿ ಹಂತ ಹಂತವಾಗಿ ಒಂದು ನಿಂಬೆಹಣ್ಣು ಫುಲ್ಲು ನಾನು ಜ್ಯೂಸ್ ಕುಡಿದಿದ್ದು ಸರಿ ಆಯಿತು. ಅದು ನಿಂಬೆಹಣ್ಣಿನ ನಮ್ಮ ಅಪ್ಪಾಜಿ ಹೇಳೋರು, ನಿನಗೆ ಸುಸ್ತಾಗುತ್ತೆ, ತಲೆನೋವು ಬರುತ್ತೆ, ನಂಗೆ ಆಯಾಸ ಆಗುತ್ತೆ, ಕೈಕಾಲು ನೋಯ್ತವೆ ಅಂತಂದರೆ ನಿಂಬೆಹಣ್ಣಿನ ಜ್ಯೂಸ್ ಕುಡಿ, ಸಕ್ಕರೆ ಉಪ್ಪು ಹಾಕಿ ಬಿಸಿನೀರಲ್ಲಿ ನಿಂಬೆಹಣ್ಣಿನ ಜ್ಯೂಸ್ ಕುಡಿ ಅಂತ ಯಾವಾಗಲೂ ಹೇಳೋರು. ನಾನು ಅವಾಗ ಬೈಕತ್ತಿದ್ದೆ, ಏನು ತಲೆ ತಿಂತೀಯಪ್ಪ, ಬರೀ ಎಲ್ಲದಕ್ಕೂ ನಿಂಬೆಹಣ್ಣಿಂದೊಂದೇ ಹೇಳ್ತೀಯಲ್ಲ ನೀನು, ಎಲ್ಲದಕ್ಕೂ ನಿಂಬೆಹಣ್ಣಿಂದೊಂದೇ ನೀನು ರೆಮಿಡಿ ಹೇಳ್ಬಿಡ್ತೀಯ, ಅದಕ್ಕೆ ಅದೊಂದೇ ಮದ್ದು ಎಲ್ಲದಕ್ಕೂ ಅಂತ ನಾನು ಗೇಲಿ ಮಾಡೋದು, ನೆಗ್ಲೆಕ್ಟ್ ಮಾಡೋದು ಜಾಸ್ತಿ ಮಾಡ್ತಿದ್ದೆ. ಬಟ್ ಇವತ್ತು ಹೌದು ನಿಜ ಅನ್ನಿಸ್ತು ನಂಗೆ. ನಿಂಬೆಹಣ್ಣಿನ ಜ್ಯೂಸ್ ಕುಡಿದ ನಂತರ ಉಪ್ಪು ಸಕ್ಕರೆ ಹಾಕಿ ನನ್ನ ಮಗಳು ನಿಂಬೆಹಣ್ಣಿನ ಜ್ಯೂಸ್ ಮಾಡಿಕೊಟ್ಟಿದ ತಕ್ಷಣ ನಂಗೆ ಫುಲ್ಲು ಹುಷಾರಾಗೋದೆ. ಮಧ್ಯಾಹ್ನ ಸಾಯಂಕಾಲದಷ್ಟೊತ್ತಿಗೆ 3/4% ನಾನು ಹುಷಾರಾದೆ. ತಿರ್ಗಾ ಅದೇ ಸಾಯಂಕಾಲದಷ್ಟೊತ್ತಿಗೆ ಮಾತ್ರ ಸ್ವಲ್ಪ ನನಗೆ ಜ್ವರ ಇದ್ದೇ ಇತ್ತು.
ಗಾಯ್ಸ್, ಏನಾಯ್ತು ನೋಡಿ. ಏನ್ ಮಾಡ್ದೆ? ಹೆಂಗ್ ಬಿತ್ತು? ಏನೋ ಮಾಡಲು ಹೋಗಿ ಏನು ಮಾಡಿದ್ದೆ ನೀನು? ಮಮ್ಮಿ, ಏನ್ ಮಾಡಿದೆ?
Hi friends, welcome back to my channel. ನಾನು ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಇವಾಗ ಇವಾಗ ಹುಷಾರಾಗ್ತಾ ಇದ್ದೀನಿ. ಫ್ರೆಂಡ್ಸ್, ಏನಾಗಿದೆ ಗೊತ್ತಾ, ನಿನ್ನೆ ಫುಲ್ಲು ಒಂದು ವೀಡಿಯೋ, ನಾನೇನು ನನ್ನ ರುಟೀನ್ ಏನಿತ್ತು, ನನ್ನ ಒಂದು ಡೇ ಫುಲ್ ಏನಿದೆಯೋ ನೆನ್ನೆದೊಂದು ವೀಡಿಯೋ ಫುಲ್ ಅದು ಸೇವ್ ಮಾಡಬೇಕಾದ್ರೆ ಏನಾಗಿದೆ, ಬೈ ಮಿಸ್ಟೇಕ್ ಆಗಿ ಮಿಸ್ ಆಗಿ ಡಿಲೀಟ್ ಆಗೋಯಿತು. ಕ್ಲಿಪ್ಪಿಂಗ್ಸ್ ಎಲ್ಲ ಮಿಸ್ ಆಗೋಯಿತು. ಹಂಗಾಗಿ ಸ್ವಲ್ಪ ಮಾತ್ರ ಮಿಕ್ಕಿದೆ, ಇನ್ನು ಅರ್ಧ ಫುಲ್ಲು ವೀಡಿಯೋಸ್ ಇಲ್ಲ. ಹಂಗಾಗಿ ಇವತ್ತು ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಅದನ್ನು ನಾನು ಇವಾಗ ಅದು ಹಾಗಾಗಿ ನಾನು ಇವಾಗ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ನಿಧಾನಕ್ಕೆ ಇವಾಗ ಏನು ನಡೆಯುತ್ತೋ ಅದನ್ನಷ್ಟೇ ನಾನು ಶೇರ್ ಮಾಡೋದಕ್ಕಾಗುತ್ತೆ. ಇವಾಗ ಇಷ್ಟೊತ್ತಿಗೆ ಬಿಡಬೇಕಾಗಿತ್ತು ಒಂದು ವೀಡಿಯೋ. ಅದ್ರದ್ದು ಏನಾಗಿದೆ ಅಂತಂದರೆ, ಅದು ಸೇವ್ ಮಾಡಬೇಕಾದ್ರೆ ಏನಾಯಿತು, ಗ್ರೀನ್ ಕಲರ್ ಬಿದ್ದು ಬಂದ್ಬಿಡ್ತು ಅರ್ಧಕ್ಕೆ. ಗ್ರೀನ್ ಕಲರು ಒಂದು ಫುಲ್ಲು ಬ್ಲರ್ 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 ಬಂತು ಅಂತಂದರೆ ಯಾವುದೂ ಪಿಕ್ಚರ್ ಇಲ್ಲ, ಯಾವುದೂ ಇದಿಲ್ಲ, ಬರೀ ವಾಯ್ಸ್ ಅಷ್ಟೇ ಬರ್ತಾಯಿತ್ತು. ಹಂಗಾಗ್ಬಿಟ್ಟು ನಾನೇನು ಮಾಡಿದೆ, ಅದನ್ನು ಬಿಟ್ಟೆ. ಆ ವಿಡಿಯೋ ಸೇವ್ ಆಗಿದ್ದದ್ದು ಬಿಟ್ಟೆ. ಆದರೆ ಹಿಂದಿನ ವೀಡಿಯೋ ಒಂದೇನಿತ್ತಲ್ವ, ಅದನ್ನು ಸೇವ್ ಮಾಡೋಂಥದ್ದು, ಅದ್ರ ವಾಯ್ಸ್ ರೆಕಾರ್ಡ್ ಕೊಡೋದು, ಅದನ್ನೇನು ಮಾಡಿಬಿಟ್ಟೆ, ಅದು ಸ್ಟೋರೇಜ್ ಬರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಡಿಲೀಟ್ ಮಾಡಿದೆ. ಡಿಲೀಟ್ ಮಾಡಿದ್ದೇನಾಯಿತು, ಡಿಲೀಟ್ ಮಾಡಿರೋಂಥ ಆಪ್ಷನ್ನಲ್ಲಿ ಏನಿತ್ತು, ವಾಯ್ಸ್ ರೆಕಾರ್ಡೆಲ್ಲ ಇತ್ತಲ್ವ, ಅದು ವೀಡಿಯೋನೇ ಹೋಯ್ತು ಅಂದರೆ ಬರೀ ವಾಯ್ಸ್ ರೆಕಾರ್ಡ್ ಅಷ್ಟೇ ಉಳ್ಕೊಂತು. ನಾನು ಯಾವುದೋ ಜ್ಞಾನದಲ್ಲಿ ಯಾವುದೋ ಟೆನ್ಷನಲ್ಲಿ ಆ ಥರ ಆಗೋಯ್ತು ಫ್ರೆಂಡ್ಸ್. ಹಂಗಾಗಿ ಅದು ಈಗ ಇವತ್ತು ವೀಡಿಯೋ ಹಾಕೋಕ್ಕಾಗಲಿಲ್ಲ. ನಿನ್ನೆ ಡೇ ಫುಲ್ ಏನಿತ್ತು ಅದನ್ನಷ್ಟೇ ಅದು ವೀಡಿಯೋದಲ್ಲಿ ಎಲ್ಲ ಮಿಸ್ ಆಯಿತು. ಹಂಗಾಗಿ ಇವತ್ತು ವೀಡಿಯೋ ಅದನ್ನು ಇಷ್ಟೊತ್ತಿಗೆ ಬಿಡಬೇಕಾಗಿತ್ತು, ಆಗಲಿಲ್ಲ ಬೈ ಮಿಸ್ಟೇಕು. ಇವಾಗ ನನಗೆ ಸ್ವಲ್ಪ ತುಂಬಾ ಜ್ವರ ಬಂದಿತ್ತು. ನನ್ನ ಮಗಳು ಚೆನ್ನಾಗಿ ಪಾಪ ಕ್ಯೂರ್ ಮಾಡಿದ್ಲು, ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡ್ಳು ನನ್ನ ಮಗಳು. ನನಗೆ ಬಿಸಿನೀರು ಕೊಡೋದು, ಊಟ ಕೊಡೋದು, ಪ್ರತಿಯೊಂದನ್ನು ನೋಡ್ಕೊಂಡ್ಳು ನನ್ನ ಮಗಳು. ನನ್ನ ಮಗಳು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ನನಗೂ ಕೂಡ ಕಷ್ಟ ಆಗ್ತಾಯಿತ್ತು ಬೇಗ ಹುಷಾರಾಗೋದು. ಕಾಲು ಕೆಳಗಡೆ ಊರೋಕ್ಕೂ ಕೂಡ ಆಗ್ತಾಯಿರಲಿಲ್ಲ, ಅಷ್ಟು ಕೊರೆಯೋದು, ಅಷ್ಟು ಶೀತ ಇತ್ತು. ಇಲ್ಲಂತೂ ವಿಪರೀತ ಮಳೆ ಹಿಡಿದಿದೆ ಫ್ರೆಂಡ್ಸ್. ಹೆಂಗೆ ಹಿಡಿದಿದೆ ಅಂತಂದರೆ ಮಳೆ ಅನ್ನೋದೇ ಅದು ಈಗ ಕಮ್ಮಿ ಆಗೋ ಲೆಕ್ಕಕ್ಕಿಲ್ಲ. ಜಿನಿ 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 ಚಿಟಪಟ ಚಿಟಪಟ ಅನ್ನೋ ಥರ ಹಿಡಿದ್ಬಿಟ್ಟಿದೆ. ಅದು ಸದ್ಯಕ್ಕೆ ಮಟ್ಟಕ್ಕಂತೂ ಮಳೆ ನಿಲ್ಲ ಈ ರೇಂಜಿಗಿಲ್ಲ. ಈ ವಾರ ಶುಕ್ರವಾರದ ಪೂಜೆ ನಾನು ಮಿಸ್ಸು. ಈ ವಾರ ಇವತ್ತು ಶುಕ್ರವಾರ ನಾನು ಈ ವಾರ ಪೂಜೆ ಮಾಡೋಕ್ಕಾಗ್ತಾಯಿಲ್ಲ. ಏನಕ್ಕೆ ಅಂತಂದರೆ ಸ್ವಲ್ಪ ನನಗೆ ಬೇರೆ ಹುಷಾರಿಲ್ಲ. ನೀವು ಕಂಡಂಗೆ ನನಗೆ ಸ್ವಲ್ಪ ಸಖತ್ತು ಕೋಲ್ಡ್ ಆಗಿದೆ, ಫೀವರ್ ಇದೆ, ಇನ್ನೂ ಕೂಡ ಇದೆ, ಇನ್ನೂ ಒಳಗಡೆ ಜ್ವರ ಇದೆ. ಇದರಲ್ಲಿ ತಲೆ ಸ್ನಾನ ಮಾಡಿಕೊಂಡು ನಾನು ಈಗ ಈ ಮಳೇಲಿ ನೆಂದ್ಕೊಂಡು ವಾರ ಪೂಜೆ ಪುನಸ್ಕಾರ ಅಂತ ನಾನು ಮಾಡೋದಕ್ಕೆ ಹೋದೆ ಅಂತಂದರೆ, ರುಟೀನ್ ಏನಿದೆ ಅದನ್ನ 21 ದಿನದ ವಾರದ ಕಂಪ್ಲೀಟ್ ಮಾಡ್ತೀನಂತ ಹೋದರೆ, ಮಳೆಯಲ್ಲಿ ಮಳೆ ಹನಿ ನೀರು ಬಿತ್ತು ಅಂತಂದರೆ ಶೀತ ಅಂತೂ ಗ್ಯಾರಂಟಿ ಓವರ್ ಆಗೋಗುತ್ತೆ. ಈಗ ಆಗಿರೋದೇ ಸಾಕು. ಈಗಲೇ ನಾನು ಚಳಿ ತಡ್ಕೊಳಕ್ಕಾಗದೆ ತಂಡು ಹೊಡೆದು ಹೋಗಿದ್ದೀನಿ. ವಿಪರೀತ ಕೋಲ್ಡ್ ಇದೆ ನನಗೆ, ಕೋಲ್ಡ್ ಆಗಿದೆ. ವೆದರ್ ಬೇರೆ ಕೋಲ್ಡ್ ಇರೋದ್ರಿಂದ ನನಗೆ ಈ ವಾರ ಮಾಡೋದಕ್ಕೆ ಆಗ್ತಾಯಿಲ್ಲ. ಹಂಗಾಗಿ ನನ್ನ ಮಗಳನ್ನು ನಾನು ಕರ್ಕೊಂಡು, ನನ್ನ ಮಗಳದ್ದು ಕೂಡ ಪೂಜೆ, ಇದು ಮಗಳದ್ದು ಕೂಡ ಪೂಜೆ ಮಿಸ್ ಆಯಿತು. ನೀವು ನೋಡ್ಬೋದು ಮಳೆ ಹೆಂಗೆ ಬಂದಿದೆ ಅಂತೇಳಿ, ಎಷ್ಟು ಜಿನಿ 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 ಅಂತ ಇದೆ ಅಂತ ನೀರು ನಿಂತಿರೋದು ನೋಡಿ. ರೋಡ್ ಫುಲ್ಲು ನೆಂದಿದೆ. ಮಳೆ ಬರ್ತಾನೆ ಇದೆ ಫ್ರೆಂಡ್ಸ್, ಯಾವ ಮಳೆ ಅನ್ನೋದು ಕಮ್ಮಿನೇ ಆಗಿಲ್ಲ ನೋಡಿ. ನೋಡಿ ರೋಡೆಲ್ಲ ಫುಲ್ಲು ತೆವ ತೆವ ನೆಂದು ನೀರು ನಿಂತಿದೆ ಅಂತೇಳಿ. ಅಲ್ಲಿ ಮುಂದ್ಗಡೆನೆ ಕೆರೆ ಬೇರೆ ಕಾಣ್ತಾ ಇದೆ, ಮುಂದ್ಗಡೆ ಬೇರೆ ಕೆರೆ ಇದೆ. ಇಲ್ಲಿ ನೋಡಿ ಹೆಂಗೆ ರೋಡೆಲ್ಲ ನೆಂದಿದೆ, ಅದು ಕತ್ತು ಫುಲ್ಲು ಕೋಲ್ಡ್ ವಾತಾವರಣ. ಹಂಗಾಗಿ ಹಾಗಾಗಿ ಸಖತ್ತು ವೆದರ್ ಕೋಲ್ಡ್ ಇದೆ. ಹಂಗಾಗಿ ನಾನು ಈ ಸಲ ಶುಕ್ರವಾರದ ಪೂಜೆ ಮಿಸ್ ಆಯಿತು. ಅದೆಲ್ಲ ಆರೋಗ್ಯನೇ ಸರಿ ಇಲ್ಲ ಅಂತಂದಾಗ ನಾವು ಏನು ಮಾಡೋದಕ್ಕಾಗೋದಿಲ್ಲ. ಫಸ್ಟ್ ಆರೋಗ್ಯ ಸರಿ ಮಾಡ್ಕೋಬೇಕಾಗುತ್ತೆ ಈಗಿನ ಒಂದು ಪರಿಸ್ಥಿತಿಯಲ್ಲಿ ಅಂತ ನನಗೆ ಅನ್ನಿಸ್ತು. ಏನಕ್ಕೆ ಅಂತಂದರೆ ಇದು ಕೋಲ್ಡು ಅಂದರೆ ಕೋಲ್ಡ್ ಇದೆ ಅಂತಂದರೆ ಈ ಕೋಲ್ಡಲ್ಲಿ ನಾನು ಆಟ ಆಡೋದಕ್ಕಾಗೋದಿಲ್ಲ. ತಲೆ ಸ್ನಾನ ಮಾಡಬೇಕು ಸಾಲದಕ್ಕೆ ಅದ್ರ ಮೇಲೆ ಒಂದೆರಡು ಹನಿ ನೀರುಗಳು ಬಿತ್ತು ಅಂತಂದರೆ ಇನ್ನೂ ಜೋರಾದರೆ ಕಷ್ಟ. ಈಗಿನ ಒಂದು ಜ್ವರಗಳು ಯಾವ ಥರ ಇದ್ದಾವೆ ಅಂತಂದರೆ ಭಯ ಆಗುತ್ತೆ. ಅದಕ್ಕೆ ಸುಮ್ಮನೆ ಕಷ್ಟಪಡೋದಕ್ಕಿಂತ ಸ್ವಲ್ಪ ಈ ವಾರ ಫುಲ್ ರೆಸ್ಟ್ ತೊಗೊಂಡ್ಬಿಡ್ತೀನಿ. ನನಗೆ ಯಾಕೋ ಸ್ವಲ್ಪ ಮನಸ್ಸಿಗೆ ಬೇಜಾರಾಗಿತ್ತು. ಹಂಗಾಗಿ ನಾನು ಕೂಡ ನನಗೆ ಯಾವ ದೇವ್ರ ಪೂಜೆ ಮಾಡಿದರೆ ಏನು ಎತ್ಲಾಗೆ ಅಂತೇಳಿ ಯಾಕೋ ಇಂಟ್ರೆಸ್ಟ್ ಬರಲಿಲ್ಲ. ಹಂಗಾಗಿ ನಾನು ಇವತ್ತು ಈ ವಾರ ಬೇಜಾರಾಗಿ ಸುಮ್ಮನಾಗ್ಬಿಟ್ಟಿದ್ದೀನಿ. ನನ್ನ ಮಗಳಿನ್ನ ಮಲ್ಕೊಂಡಿದ್ದಾಳೆ. ನಾನೇನೋ ಕಾಫಿ ಮಾಡ್ಕೊಂಡು ಕುಡಿದೆ, ಕಾಫಿ ಅಲ್ಲ ಸಾರಿ, ಟೀ ಮಾಡ್ಕೊಂಡು ಕುಡಿದೆ. ಚಳಿಗೆ ಬೇಗ ಆದಷ್ಟು ಟ್ರೈ ಮಾಡೋಣ ಹೋಗೋಣ ಅಂದರೆ ಯಾಕೋ ಮನಸ್ಸಿಗೆ ಬೇಜಾರು, ಮನಸ್ಸೇ ಸರಿ ಇಲ್ಲ. ನಾವು ನೆಮ್ಮದಿಗಿದ್ರೆ ಅಲ್ವಾ ದೇವ್ರನ್ನ ಪೂಜೆ ಮಾಡೋದಕ್ಕಾಗೋದು. ನಮಗೆ ನೆಮ್ಮದಿ ಇಲ್ಲ ಅಂತಂದರೆ ಯಾವ ಪೂಜೆ ಮಾಡಿ ಏನು ಪ್ರಯೋಜನ ಅಂಥೇಳಿ ನನಗೆ ಯಾಕೋ ಈ ಸಲ ಈ ವಾರ ಹೋಗ್ಬಾರ್ದು ಅಂತ ಬೇಜಾರು ಅನಿಸ್ಬಿಡ್ತು ಎಲ್ಲ ಒಟ್ಟಿಗೆ. ಈಗ ನನಗೆ ಹೇಗೆ ಶೀತ ಆಯಿತು ಅಂತಂದರೆ ಏನಾಗುತ್ತೆ ಅಂತಂದರೆ ಗೊತ್ತಾ ಫ್ರೆಂಡ್ಸ್, ಇವಾಗ ನಾನು ಹಿಂದೆಲ್ಲ ತಣ್ಣೀರಲ್ಲಿ ಸ್ನಾನ ಮಾಡಿರ್ತೀನಿ, ಹಿಂದೆಲ್ಲನೂ ಜಾಸ್ತಿ ಶೀತದ ಐಟಮ್ ತಿಂದಿರ್ತೀನಿ, ಅಥವಾ ನಾನು ಇರೋಂಥ ಇವಾಗ ಜಾಗ ಜಾಸ್ತಿ ಕೋಲ್ಡ್ ಇರುತ್ತೆ, ಅಥವಾ ನೀರಾಗ ಆಡಿರ್ತೀವಿ, ಅಥವಾ ವೆದರ್ ಹಂಗಿರುತ್ತೆ, ತಣ್ಣೀರು ಸ್ನಾನ ಆಗಿರುತ್ತೆ, ಎಲ್ಲ ಒಟ್ಟಿಗೆ ಎತ್ತಾಕ್ಬಿಡುತ್ತೆ ನೋಡಿ. ಹಂಗೆ ಅದೇ ಥರ ನನಗೆ ಇವಾಗ ಪೂಜೆನೂ ಇವತ್ತು ಮಳೆ ಬಂದರೂ ಪರವಾಗಿಲ್ಲ ನಾನು ಪೂಜೆ ಮಾಡೋಣ ಅನ್ನೋ ಒಂದು ಧೈರ್ಯ ಮಾಡ್ತಿದ್ದೆ. ಮಳೆ ಬಂದರೂ ಪರವಾಗಿಲ್ಲ, ನಂಗೆ ಶೀತ ಆದರೂ ಪರವಾಗಿಲ್ಲ, ನಾನು ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ ಅಂತ ಒಂದು ಧೈರ್ಯ ಮಾಡ್ತಿದ್ದೆ. ಬಟ್ ಆದರೆ ಒಂದು ಏನು ಅಂದರೆ ಒಂದು ಶನಿ ನನ್ನ ಹಿಂದೆ ಬೆನ್ನಿಂದೆ ಬಿದ್ದಿದೆ. ಶನಿ ಏನು ಅಂತಂದರೆ ಆ ಶನಿ ಬೆನ್ನಿಂದೆ ಬಿದ್ದಿದೆ. ಅದು ಬೇಕು ಅಂದಾಗ ಒಂದು ಕಾಲದಲ್ಲಿ ನನ್ನನ್ನು ಅದೇ ಥರ ಕಾಲಾಗಿ ಒದ್ದು ನನ್ನ ಹೀಯಾಳಿಸಿತ್ತು. ಇವತ್ತು ನಾನು ಅದು ನನ್ನ ಪಾಲಿಗೆ ಸಿಗಲ್ಲ, ಅದು ನನ್ನ ಪಾಲಿಗೆ ಇಲ್ಲ ಅಂತ ಅಂದ್ಕೊಂಡು ನಾನು ನೆಮ್ಮದಿಯಾಗಿ ಬದುಕಬೇಕಾದ್ರೆ ಇವತ್ತು ನಾನು ಇದ್ದೀನಿ, ನಾನು ಇದ್ದೀನಿ, ನಾನು ಇದ್ದೀನಿ ಇಲ್ಲಿ, ಇಲ್ಲಾಂದರೆ ನಿಂಗೆ ದೆವ್ವ ಕಾಡ್ತೀನಿ, ನಾನು ಇದ್ದೀನಿ, ಇಲ್ಲಾಂದರೆ ನಾನು ನಿನಗೆ ದೆವ್ವ ಕಾಡ್ತೀನಿ, ಬರ್ತೀನಿ ನಾನು ನಿನ್ನ ಮನೆಗೆ, ಇಲ್ಲಾಂದರೆ ನಿಂಗೆ ದೆವ್ವ ಶನಿಯಾಗಿ ಕಾಡ್ತೀನಿ ಅಂತ ಕಾಡಿಸ್ತೈತೆ. ಈ ದೇವರು ಈ ಥರ ಇಂಥ ದರಿದ್ರದವನ್ನೆಲ್ಲ ನನಗೆ ನನ್ನ ಮಗಳಿಗೆ ದರಿದ್ರದವ್ ನಂಗೆ ಯಾವಾಗಲೂ ನಮ್ಗೆ ಉದ್ಧಾರ ಕೊಡ್ದಂಗೆ ಗಂಟು ಹಾಕ್ಬೇಕಾದ್ರೆ, ಆವಾಗಲೂ ಹಂಗೆ ನನ್ನ ಮಗಳು ಎಜುಕೇಷನ್ ಮಾಡಬೇಕಾದ್ರೆ ಒಂದು ಟೈಮಲ್ಲಿ ಎಜುಕೇಷನ್ ಮಾಡ್ಬೇಕಾದ್ರೆ ಬಿದ್ದು ಉರುಳಾಡಿದ್ದೀನಿ ನನ್ನ ಮಗಳಿಗೆ. 8ನೇ ಕ್ಲಾಸ್ನಾಗೆ ನನ್ನ ಮಗಳಿಗೆ 8ನೇ ಕ್ಲಾಸಿನ ಎಜುಕೇಷನ್ ಮಾಡಿಸ್ತಾ ಇದ್ದೀನಿ, ನನಗೆ ಇಲ್ಲಿಂದ ಓಡಾಡೋಕ್ಕಾಗೋದಿಲ್ಲ, ದಯವಿಟ್ಟು ನನ್ನ ಮಗಳಿಗೆ ಮನೆ ಮಾಡಿಕೊಡು, ನನಗೆ ನನ್ನ ಮಗಳಿಗೆ ಎಜುಕೇಷನ್ಗೆ ಅನುಕೂಲ ಮಾಡಿಕೊಡು, ಇಲ್ಲಿಂದ ನಾನು ಓಡಾಡ್ಸೋದಿಲ್ಲ ಅಂತ ಕಾಲಿಗೆ ಬಿದ್ದು ಕೇಳ್ಕೊಂಡಿದ್ದೀನಿ ನನ್ನ ಮಗಳ ಅಪ್ಪಂಗೆ, ಆಯಿತಾ. ಆವಾಗ ಅವನು ಆವಾಗ ಆತ ನೆಗ್ಲೆಕ್ಟ್ ಮಾಡಿದಂಥ ಮನುಷ್ಯ ಇವಾಗ ಹೆಂಗೋ ಮನೆ ಬಿದ್ದೋಗಿದೆ, ಬಂದು ಇಲ್ಲಿದ್ದೀವಿ ಅಂದರೆ ಅಲ್ಲಿಂದ ಇಲ್ಲಿಗೆ ಬಂದು ಕಾಟ ಕೊಡೋಕೆ ಸ್ಟಾರ್ಟ್ ಮಾಡಿದ್ದಾವೆ ಅವು ಅವ್ರ ಕಡೆಗಳೆಲ್ಲರವನು. ಅದಕ್ಕರ್ಥ ನನಗೆ ಬೇಜಾರಾಗಿ ಅಂಥ ಸಂಬಂಧ ಬೇಡ ಅಂತ ನಾನು ಬಿಸಾಕ್ದಂಥವ್ರು ಇವಾಗ ತಿರ್ಗಾ ಬಂದು ಅಂಟಾಕೋಣ ನಾಲ್ಗೆನ ಏನು ಏನು ನಾಲ್ಗೆನ ಏನು ಅದನ್ನೇ ಎಕ್ಕಡ ಅಂತ ಹೇಳ್ತಾರಲ್ಲ, ಅಂದರೆ ನಾಲ್ಗೆನ ಎಕ್ಕಡನ ಒಂದು ಸಲ ಮಾತಾಡಬೇಕು, ಬೇಕು ಅನ್ನೋಂಗಿದ್ರೆ ಬೇಕು ಅಂತಲೇ ಬದುಕಬೇಕು, ಬೇಡ ಅನ್ನೋಂಗಿದ್ರೆ ಬೇಡ ಅಂತ ಇದು ಮಾಡಬೇಕು. ಅದು ಬಿಟ್ಬಿಟ್ಟು ಒಂದು ಸ್ವಲ್ಪ ಬೇಕು ಅನ್ನೋದು ಬೇಡ ಅನ್ನೋದು ಅಂತ ಅಂದ್ಬಿಟ್ಟು ನಮ್ಮ ತಲೆಗೆ ಕಟ್ಟೋದು ಇವಳು ಅಂತಳು ಚಂಚಲ ಮನಸ್ಸಿನವಳು ಇವಳು. ಮತ್ತು ತಿರುಗಿ ಇನ್ನೊಂದು ಬದಲಾವಣೆ ನಾಲ್ಗೆಳು, ಆಮೇಲೆ ಬದಲಾವಣೆ ನಾಲ್ಗೆಳು, ಚಂಚಲ ಮನಸ್ಸಿನವಳು, ಬದಲಾವಣೆ ನಾಲ್ಗೆಳು. ಇನ್ನೊಂದು ಏನು ಹೇಳ್ತಾನೆ, ಇದು ನಾಟಕಗತಿ ಅನ್ನೋದೇನು, ನಾಟಕ ಆಡೋಳು, ಮೋಸ ಮಾಡೋಳು, ಇಕಮತ್ ಮಾಡ್ತಾಳೆ, ಇಂಥವೆಲ್ಲ ಮಾತಾಡ್ದಾನೆ. ಇವಾಗಲೇ ಇವನಿಗೆ ನಾನು ಒಳ್ಳೆಳು, ಇವಾಗಲೇ ಇವನಿಗೆ ನಾನು ಬೇಕು ಇವಾಗ, ಆಯಿತಾ? ಇವನಿಗೆ ಯಾವಾಗ ಬೇಕು ಅನ್ಸುತ್ತೆ, ಒಂದು 20 ವರ್ಷ 40 ವರ್ಷ ನಾನು ಸಾಯಂಕಾಲಕ್ಕೆ ಬೇಕು ಅನ್ಸುತ್ತೆ, ಗಂಡ ಅದನ್ನು ಯಾವತ್ತು ಬರ್ತಾನೋ ಅವತ್ತು ಗಂಡ ಅಂತ ನಾವು ಸ್ವೀಕಾರ ಮಾಡಬೇಕು. ಯಾಕೆ ಇದು ಇಂಡಿಯನ್ ಆಗಿರೋದಕ್ಕೆ ಇಂಡಿಯನ್ ಪದ್ಧತಿ ಹಿಂಗೆ ಇರೋದು. ಅಲ್ಲಿವರೆಗೂ ಅವ್ರು ಹೆಂಗೆ ಬದುಕ್ತಾರೆ, ಅದು ಹೆಂಗೆ ಹೋಗುತ್ತೋ ಅದು ಅವ್ರ ಲೈಫು, ಅವ್ರ ಕಷ್ಟ, ಅವ್ರ ಹೆಣ್ಮಕ್ಳು ಏನು ಕಷ್ಟಪಟ್ಟರು ಅದು ಯಾರಿಗೂ ಸಂಬಂಧಪಟ್ಟಿದ್ದಲ್ಲ. ಒಂದು ಪಕ್ಷ ಅವ್ರ ಲೈಫಲ್ಲಿ ಅವ್ರು ಏನೋ ಒಂದು ಅವರು ಒಂದು ಇದ್ರ ಇವ್ನು ಹೆಂಗೆ ಇವ್ನ ಲೈಫ್ ಸುಭದ್ರೆ ಮಾಡ್ಕೊಂಡಿದ್ದಾನೆ, ಹಂಗೆ ಅವರ ಒಂದು ಲೈಫಲ್ಲಿ ಅವ್ರು ಹೆಂಗೆ ಇರ್ತಾರೆ. ಇವಾಗ ಇವ್ನು ಎಂಟ್ರಿ ಆಗದಿದ್ರೆ ಯಾರು ಅಳ್ತಿದ್ರು ಅಂತ ನನಗೆ ಗೊತ್ತಿಲ್ಲ, ಆಯಿತಾ? ಇವ್ನು ಬರದೇ ಹೋದರೆ ಇವನು ಬರಲಿಲ್ಲಪ್ಪ ಅಂತ ಅಳ್ತಾ ಇರೋರು ಯಾರು ಅಂತ ನನಗೆ ಗೊತ್ತಿಲ್ಲ. ಇವನು ಇವಾಗ ನನಗೆ ಈ ಥರ ಶನಿ ಥರ ಕಾಡ್ತಾ ಇದ್ದಾನೆ. ಒಬ್ಬ ಇದ್ದಾನೆ ಅವನು ಶನಿ. ಆ ಶನಿ ನನ್ನ ತಿರ್ಗಾ ಬೆನ್ನಿಂದ ಬಿದ್ದೈತೆ ಅಂದರೆ ನಾನು ದೇವ್ರಿಗೆ ಪೂಜೆ ಮಾಡಬಾರ್ದು ಅಂತ ನಂಗೆ ಅನ್ಸ್ಬಿಟ್ಟೈತೆ. ಆ ಶನಿ ನನ್ನಿಂದ ಬೆನ್ನಿಂದ ಬೀಳದೆ ಇದ್ದರೆ ಮಾತ್ರ ಆ ದೇವ್ರಿಗೆ ನಾನು ದೀಪ ಹಚ್ಚೋದು. ಆ ಶನಿ ಯಾವತ್ತು ಬಿಡ್ತೋ ನನಗೆ, ಬಿಟ್ಟಿತ್ತೋ ಬಿಟ್ಟು ಬಿಡಲಿ ನನ್ನನ್ನು. ಆ ಶನಿಗೆ ನಾನೊಬ್ಳೆಲ್ಲ, ಇನ್ನು ಇಬ್ಬರು ಮೂವರು ಹೆಂಗಸ್ರು ಇದ್ದಾರೆ, ಅವ್ರ ಅಮ್ಮ ಇದ್ದಾಳೆ, ಬೇಕಾದಷ್ಟು ಜನ ಇದ್ದಾರೆ. ನನ್ನಿಂದ ಏನೂ ಆಗಬೇಕಾಗಿಲ್ಲ. ಅವ್ನಿಗೆ ನಾನು ಚೆನ್ನಾಗಿರೋದು, ನಾನು ಬದುಕಿರೋದು ನೋಡಿ ಅವ್ನಿಗೆ ಹೊಟ್ಟೆ ಉರಿ. ಅಷ್ಟು ಬಿಟ್ಟರೆ ಅವ್ನು ನಾನು ನೆಮ್ಮದಿ ಇರೋದನ್ನು ಯಾವತ್ತೂ ಬಯಸಿಲ್ಲ, ಯಾವತ್ತೂ ಬಯಸೋದಿಲ್ಲ. ಅದು ನಾನು ಬರೆದು ಕೊಡ್ತೀನಿ, ಎದೆ ತಟ್ಕೊಂಡು ಹೇಳ್ತೀನಿ ನಾನು ಅವ್ನು ಎಂಥವನು ಅಂತ, ಅವ್ನು ಎಂಥ ಮೋಸ್ಕರ ಅಂತ ಎದೆ ತಟ್ಕೊಂಡು ಹೇಳ್ತೀನಿ. ನನಗೆ ಇಷ್ಟು ಮನ್ಸಿಗೆ ಘಾಸಿಯಾಗಿದೆ, ಇಷ್ಟು ಮನ್ಸಿಗೆ ನೋವಾಗಿದೆ. ಅದ ಕಾರಣ ನಾನು ಇವತ್ತು ದೇವ್ರಿಗೆ ಪೂಜೆ ಮಾಡೋಕ್ಕೂ ಹೋಗ್ತಾ ಇಲ್ಲ ನಾನು ದುರ್ಗಮ್ಮ ದೇವಸ್ಥಾನಕ್ಕೆ. ಇನ್ನೂ ಒಂದು ಮಳೆ, ಬೇಜಾನ್ ಮಳೆ ಬರಲಿ, ಬರ್ತಾಯಿದೆ, ಸುಮಾರು ಮಳೆ ಜೋರಾಗ್ತಾಯಿದೆ ನೋಡಿ. ಮಳೆ ಏನು ಜೋರಾಗ್ತಿದೆ, ಚಿಟಪಟ ಜೋರಾಗ್ತಿದೆ. ಮಳೆ ಜೋರಾದ್ರೂ ಮಳೆಗೆ ನೆಂದ್ಕೊಂಡು ಹೋಗ್ತಾ ಇದ್ದೆ. ಒಂದು ಪಕ್ಷ ದೇವ್ರಿಗೆ ದೊಡ್ಡ ದೇವ್ರ ಕರುಣೆ ತೋರಿಸಿದ್ರೆ ನನಗೆ ನನ್ನ ಜ್ವರನೂ ಲೆಕ್ಕಕ್ಕಲ್ಲ, ಹಾಸ್ಪಿಟ್ಲಿಗೆ 2 ದಿನ ಮಲ್ಕೊಂಡ್ರು ಚಿಂತೆ ಇಲ್ಲ ಅಂತ ದೇವ್ರ ಮೇಲೆ ಅಷ್ಟು ಭಕ್ತಿ ಇರೋ ಅಂತಳು. ಇಂಥ ಶನಿ ತಿರ್ಗಾ ನನಗೆ ಬೇಡ ಅಂತ ಬಿಸಾಕಿದ್ದು ಶನಿ. ಅವತ್ತು ಕೈ ಕಾಲು ಹಿಡಿದು ಬೇಡ್ಕೊಂಡಿದ್ದೀನಿ, ಅವತ್ತು ನಾನು ಒದ್ದಾಡಿದ್ದೀನಿ. ನಾನು ನನ್ನ ಮಗಳಿಗೋಸ್ಕರ, ನನ್ನ ಮಗಳ ಭವಿಷ್ಯಕ್ಕೋಸ್ಕರ ನಾವು ಎಷ್ಟು ಒದ್ದಾಡಿದ್ದೀನಿ, ಎಷ್ಟು ಅಯ್ಯೋ ಅಂದಿದ್ದೀನಿ. ಅವತ್ತೆಲ್ಲ ನಾ ಕನಿಕರ ಇಲ್ಲಿರೋದು, ಅವಾಗೆಲ್ಲ ನಾ ಹೊಲ ಮನೆ ಮಾರ್ಕೊಂಡು ಕೇರ್ಕೊಂಡು ತಿನ್ಬೇಕಾದ್ರೆ, ಮಜಾ ಮಾಡಬೇಕಾದ್ರೆ ನಾನು ನನ್ನ ಮಗಳು ನೆನಪಿಗೆ ಬರಲಿಲ್ಲ, ಎಲ್ಲ ಹಾಳು ಮಾಡ್ಕೋಬೇಕಾದ್ರೆ. ಇವಾಗ ನಾನು ನೆಮ್ಮದಿಗೆ ಎಲ್ಲೋ ಒಂದು ಕಡೆಗೆ ಇದ್ದೀನಿ, ಎಲ್ಲ ಮರ್ತ್ಕೊಂಡಿದ್ದೀನಲ್ಲ. ಅವಾಗ ಇವನ್ನೇ ಜಪ ಮಾಡ್ಕೊಂಡು ಅಳ್ತಾ ಇರಬೇಕಾಯ್ತು, ಅವ್ರ ಕಡೆ ಇರ್ತಾಗೆಲ್ಲ ಅನ್ಸ್ಕೋಬೇಕಾಯ್ತು, ಆಡ್ಸ್ಕೋಬೇಕಾಯ್ತು, ಇವ್ನಿಗೆ ಖುಷಿ ಇರ್ತಿತ್ತು. ಇವಾಗ ನನ್ನ ಪಾಡಿಗೆ ನಾನು ಹೆಂಗೆ ಅವನು ಮರ್ತ್ಕೊಂಡು ನಾನು ಬದುಕಿದ್ದೀನಲ್ಲ, ಜೀವಂತಾಗಿದ್ದೀನಿ, ನೆಮ್ಮದಿಯಾಗಿದ್ದೀನಲ್ಲ, ಅವ್ನು ನೋಡಿ ಸಹಿಸೋಕ್ಕಾಗ್ತಿಲ್ಲ. ಅದಕ್ಕೆ ತಿರ್ಗಾ ಬರ್ತಾ ಇದ್ದಾನೆ, ಬಂದೆ ಬಂದೆ, ನಾನು ಬರ್ತೀನಿ, ನಾನು ಯಾಕೆ ಬರಬಾರ್ದು, ಬಂದ್ಬಿಟ್ಟು ಇಲ್ಲಿ ಹಿಂಸೆ ಕೊಡೋಣ, ಕಾಟ ಕೊಡೋಣ, ಯಾರಿಗೂ ಬಗ್ದಿರೋ ನಾಯಿ ಅದು. ಆ ನಾಯಿ ನನ್ನ ಬೆನ್ನಿಂದ ಬಿದ್ದೈತೆ ಅಂದರೆ ನಾನು ದೇವ್ರಿಗೆ ಒಂದು ಊದ್ಗಡ್ಡಿನೂ ಹಚ್ಚಲ್ಲ. ಜನ ಯಾರು ಏನಂದ್ರು ಅಂದ್ಕೊಂಡ್ರು ಪರವಾಗಿಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ಜೋರಾಗ್ತಿದೆ ಮಳೆ. ಈ ವ್ಲಾಗ್ ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಇವಾಗ ಆಯಿತು, ಸುಮಾರು 7 ಗಂಟೆ ಆಗ್ತಾ ಬರ್ತಾ ಇದೆ ಇವಾಗ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಂಗೆ ಯಾಕೋ ಬೇಜಾರಾಗಿದೆ, ಹಂಗಾಗಿ ನಾನು ದೇವ್ರ ಪೂಜೆನೂ ಮಾಡ್ತಾಯಿಲ್ಲ, ನಾನು ದೇವಸ್ಥಾನಕ್ಕೂ ಹೋಗ್ತಾಯಿಲ್ಲ, ನಾನು ಇವತ್ತೊಂದು ದೀಪನೂ ಹಚ್ತಾ ಇಲ್ಲ, ದೇವಸ್ಥಾನಕ್ಕೂ ಹೋಗೋದಿಲ್ಲ. ನಾನು ದೇವರಿಲ್ಲ ಅಂತ ಭಾವಿಸ್ತೀನಿ ನಾನು, ಅಷ್ಟೇ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay friends, bye, take care, love you all, bye.